ಗದಗ್ ನಗರದ ಕಳಸಾಪುರ ರಸ್ತೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತಿಪರ ಹಾಸ್ಟೆಲ್‌ನಲ್ಲಿ ಜಿರಲೆ ಕಾಟದಿಂದ ವಿದ್ಯಾರ್ಥಿಗಳು ಬೇಸತ್ತಿದ್ದಾರೆ. ಅಡುಗೆ ಕೋಣೆಯಲ್ಲೂ ಊಟದಲ್ಲಿಯೂ ಜಿರಳೆಗಳು ಕಾಣಸಿಗುತ್ತಿದ್ದು, ಈ ಕುರಿತು ವಿದ್ಯಾರ್ಥಿಗಳು ಸಿಬ್ಬಂದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಸ್ಟೆಲ್ನಲ್ಲಿ ಸರಿಯಾದ ಸ್ವಚ್ಛತೆ ಹಾಗೂ ನಿರ್ವಹಣೆ ಇಲ್ಲದೆ ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುತ್ತಿದ್ದಾರೆ. ಹಾಸ್ಟೆಲ್ ವಾರ್ಡನ್ ಕಳೆದ 2 ತಿಂಗಳಿಂದ ಹಾಜರಿಲ್ಲ ಮತ್ತು ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂಬುದಾಗಿ ವಿದ್ಯಾರ್ಥಿಗಳು ದೂರು ನೀಡಿದ್ದಾರೆ. ಜಿಲ್ಲಾ ಡಿಡಿ ಮಹೇಶ್ ಪೋತದಾರ್ ಕೇವಲ ರಾಜಕಾರಣಿಯಂತೆ ವರ್ತಿಸುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದ್ದು, ಅವರ ವರ್ಗಾವಣೆಗಾಗಿ ಒತ್ತಾಯಿಸಲಾಗುತ್ತಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ಕೆ ಪಾಟೀಲರ ಗಮನ ಸೆಳೆಯಲು ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ.
ಹೇಳ್ರಿ.
ವೃತ್ತಿಪರ ವಸತಿ ನಿಲಯ ಗದಗ ಪೋಸ್ಟ್ ಮೆಟ್ರಿಕ. ಇಲ್ಲಿ ವಿದ್ಯಾರ್ಥಿಗಳ ಆಕ್ರೋಶ ಏನಂದ್ರೆ, ಸರಿಯಾದ ಕುಡಿಯುವ ನೀರು ಮತ್ತು ಸ್ವಚ್ಛತೆ ಬಗ್ಗೆ
ಒಂದು ಕಟ
ಏ ಅಲ್ಲಿ ಅದು ತಗೊಳನ್ ಬಾರ, ಅದ್ರಾಗ ಒಂದು ಸುಸ್ಗಳನ್ನ ಮತ್ತೆ ಯಾಕೆ ಮಾತಾಡ್ತಿ?
ಮೇನು ಗಮನ ಹರಿಸ್ಬೇಕಂತಂದು ಮೇನ್ ಅಧಿಕಾರಿಗಳಿಗೆ ಎಲ್ಲ ಈಗಾಗಲೇ ಆಲ್ರೆಡಿ ಬಂದು ಹೇಳಿದ್ದಾರೆ.
ಒಂದು ನಿಮಿಷ ಬಂದು ನಡಿ.
ಆದರೆ ಬಟ್ ಯಾವುದೇ ಅಧಿಕಾರಿಗಳು ಇಲ್ಲಿ ಸೂಕ್ತ ವ್ಯವಸ್ಥೆಯನ್ನು ಕ್ರಮ ಕೈಗೊಳ್ಳದ ಕಾರಣಕ್ಕಾಗಿ ಈ ಆಕ್ರೋಶಕ್ಕೆ ವಿದ್ಯಾರ್ಥಿಗಳು ಮುಂದಾಗಿದ್ದಾರೆ. ಅದಕ್ಕಾಗಿ ಈ ಸದ್ಯಕ್ಕೆ ಯಾವುದೇ ಅಧಿಕಾರಿಗಳು ಮಾಡಿ ಮತ್ತು ವಾರ್ಡನ್ ಸರ್ ಎಲ್ಲ ಹಾಕ್ತಾ ಇದ್ದಾರೆ. ಬಟ್ ಯಾವ್ದು ಸ್ಪಂದನೆ ಮಾಡೋ ಕಾರಣ ಒಳಗಿನ ಪರಿಸ್ಥಿತಿ ನೋಡಿ ಸರ್, ಊಟದ ಅಲ್ಲ ಸರ್, ಜಿರಳದು ಸರ್, ಮತ್ತು ಯಾವುದೇ ಸ್ವಚ್ಛತೆ ಇಲ್ಲ. ಮತ್ತು ಒಳ್ಳೆ ಫಿಲ್ಟರ್ ಟ್ಯಾಂಕರ್ ಎಲ್ಲ ಕೆಟ್ಟಿದೆ. ಅದನ್ನು ರಿಪೇರಿ ಮಾಡಿ ಸರ್, ತಿರ್ಗಿ ಒಳ್ಳೆ ಅದು ಮತ್ತೆ ಸರಿಯಾಗಿ ಒಂದ್ಸರಿ ಫಿಲ್ಟರ್ ಆಗುತ್ತೆ, ಒಂದ್ಸರಿ ಫಿಲ್ಟರ್ ಆಗಲ್ಲ. ಹಿಂಗಾಗಿ ನೆಗಡಿ ಮತ್ತು ಕೆಮ್ಮು ಒಳಗಾಗಿದ್ದಾರೆ ಅಂತ ಹೇಳಬಲ್ಲೆ.
ಅಧಿಕಾರಿಗಳ ಬೇಜವಾಬ್ದಾರಿತೆಯಿಂದ ವಿದ್ಯಾರ್ಥಿಗಳು ತುಂಬ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬೋದು.